ಇತ್ತೀಚೆಗೆ ಕನ್ನಡದಲ್ಲಿ ಮರ್ಯಾದೆ ಪ್ರಶ್ನೆ ಅನ್ನೋ ಸಿನಿಮಾ ರಿಲೀಸ್ ಆಗಿತ್ತು. ಆ ಚಿತ್ರದ ರಿವ್ಯೂನ ಅವತ್ತೇ ಕೊಡಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ಕೊಡೋಕ್ಕಾಗಿರಲಿಲ್ಲ. ತಡವಾಗಿದ್ದಕ್ಕೆ ಕ್ಷಮಿಸಿ. ಈ ಮರ್ಯಾದೆ ಪ್ರಶ್ನೆ ಅನ್ನೋ ಸಿನಿಮಾ ಮೂರು ಜನ ಪ್ರಾಣ ಸ್ನೇಹಿತರು ಅಂದ ತಕ್ಷಣ ನಮಗೆ ನೆನಪಾಗೋದು ಹುಡುಗರು ಸಿನಿಮಾದ ಅಪ್ಪು ಅವರು, ಲೂಸ್ ಮಾದ ಯೋಗೇಶ್, ಶ್ರೀನಗರ ಕಿಟ್ಟಿ ಅವರ ನಟನೆಯ ಬ್ಲಾಕ್ ಬಸ್ಟರ್ ಸಿನಿಮಾ. ಆ ಚಿತ್ರದಾಗಿ ಈ ಚಿತ್ರವೂ ಕೂಡ ಸ್ನೇಹಕ್ಕೆ ಅರ್ಪಿಸುವ ಒಂದು ಒಳ್ಳೆ ಸಿನಿಮಾ ಅಂತ ಖಂಡಿತವಾಗಿ ಹೇಳ್ಬೋದು. ಮರ್ಯಾದೆ ಪ್ರಶ್ನೆ ಈ ಚಿತ್ರದ ಕಥೆ ಏನು ಅಂದರೆ, ಈ ಚಿತ್ರದಲ್ಲಿ ರಾಕೇಶ್, ಸುನೀಲ್ ರಾವ್, ಪೂರ್ಣಚಂದ್ರ ಈ ಮೂರು ಜನ ಸ್ನೇಹಿತರ ಜೀವನದಲ್ಲಿ ನಡೆಯುವ ಒಂದು ಭಯಾನಕ ಘಟನೆ. ಆ ಘಟನೆಯಿಂದ ಇವರು ಅನುಭವಿಸುವ ಪಾಡು, ಮನೆಯಲ್ಲಿ ನಮ್ಮನ್ನೇ ನಂಬ್ಕೊಂಡಿರೋ ಜೀವಗಳು, ಆ ಘಟನೆಯಿಂದ ಆ ಜೀವಗಳ ಗೋಳುಗಳು. ಆ ಘಟನೆ ಏನಂದ್ರೆ, ಆ ಘಟನೆಯೇ ಈ ಚಿತ್ರಕ್ಕೆ ಒಂದು ದೊಡ್ಡ ತಿರುವು. ಅದನ್ನು ನೀವು ಆ ಸಿನಿಮಾದಲ್ಲಿ ನೋಡಿದ್ರೇ ಚಂದ ಅಂತಾನೆ ಹೇಳ್ಬೋದು. ಯೂಟರ್ನ್ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ. ಪವನ್ ಕುಮಾರ್ ಅವರು ಆ ಚಿತ್ರದಲ್ಲಿ ಸಂಚಾರ ನಿಯಮದ ಬಗ್ಗೆ ಸಮಾಜಕ್ಕೆ ಹೇಗೆ ಒಂದೊಳ್ಳೆ ಸಂದೇಶವನ್ನು ಕೊಟ್ಟಿದ್ರೋ, ಈ ಚಿತ್ರದಲ್ಲೂ ಕೂಡ ಡೈರೆಕ್ಟರ್ ನಾಗರಾಜ್ ಸೋಮಯಾಜಿ ಅವರು ಸಹ ಒಂದೊಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಚಿತ್ರದಲ್ಲಿ ಮೇನ್ ಪಾತ್ರ ಅಂದರೆ ರಾಕೇಶ್ ಅವ್ರದ್ದು ಅಂತಲೇ ಹೇಳ್ಬೋದು. ಯಾಕಂದರೆ ಅಲೆಮಾರಿ ಚಿತ್ರದಲ್ಲಿ ಇವರ ಪಾತ್ರ ಹೇಗಿತ್ತು ಅಂತ ಗೊತ್ತಲ್ಲ. ಆ ಹೊಗೆ ಹಾಕ್ಸ್ಕೊಂಡ್ರು ಪರವಾಗಿಲ್ಲ, ರಾವಣನ ಥರ ಖಡಕ್ಕಾಗಿ ಕದರಾಗಿ ಬದುಕಬೇಕು ಅಂತ ಡೈಲಾಗ್ ಹೊಡೆದು ಕಳೆದೋಗಿದ್ದ ರಾವಣನ ಮತ್ತೆ ಈ ಚಿತ್ರದಲ್ಲಿ ನೋಡ್ಬೋದು. ಹಂಗಿದೆ ಅವ್ರ ನಟನೆ. ಇವರು ನನ್ನ ಪ್ರಕಾರ ಸೂರಿ ಸರ್ ಇಲ್ಲಾಂದರೆ ದುನಿಯಾ ವಿಜಯ್ ಸರ್ ಕೈಗೆ ಸಿಕ್ಕರೆ ಇವರಲ್ಲಿರೋ ರಾವಣನ ಇನ್ನೂ ಹೆಚ್ಚಾಗಿ ಆಚೆ ತರ್ಬೋದು ಅಂತ ನನ್ನ ಅನಿಸಿಕೆ. ನಿಮಗೂ ಹಾಗೆ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ಮರ್ಯಾದೆ ಪ್ರಶ್ನೆ ಅನ್ನೋ ಚಿತ್ರ ಕನ್ನಡದಲ್ಲಿ ಯೂಟರ್ನ್ ಥರನೇ ಸಮಾಜಕ್ಕೆ ಮತ್ತೊಂದು ಮಾದರಿಯ ಚಿತ್ರ ಅಂತಲೇ ಹೇಳ್ಬೋದು. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಇದ್ದರೆ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.